ನ ಚ ಪರದಾರಾನ್ ಗಚ್ಚತಿ ನ ಪರಾನ್ ಗಮಯತಿ ಚ ಪಾಪಭೀತೇರ್ಯತ್ ಸಾ ಪರದಾರನಿವೃತ್ತಿಃ ಸ್ವದಾರಸಂತೋಷನಾಮಾಪಿ.
ಯತ್ ಯಾವುದು, ಪಾಪಭೀತೇಃ ಪಾಪದ ಭಯದಿಂದ, ಪರದಾರಾನ್ ಪರಸ್ತ್ರೀಯರನ್ನು ಕುರಿತು, ನ ತು ಗಚ್ಚತಿ ಹೋಗುವುದಿಲ್ಲವೋ, ಪರಾನ್ ಇತರರನ್ನು, ನ ಗಮಯತಿ ಹೋಗುವಂತೆ ಪ್ರೇರೇಪಿಸುವುದಿಲ್ಲವೋ, ಸಾ ಅದು, ಪರದಾರ ನಿವೃತ್ತಿ ಪರಸ್ತ್ರೀ ತ್ಯಾಗವೆಂಬ, ಅಪಿ ಮತ್ತು, ಸ್ವದಾರ ಸಂತೋಷನಾಮ ಪ ಸ್ವಸ್ತ್ರೀ ಸಂತೋಷವೆಂಬ ಹೆಸರುಳ್ಳ ಅಣುವೃತವಾಗಿ ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ತನ್ನಿಂದ ವಿವಾಹಿತಳಾದ ಸ್ತ್ರೀಯನ್ನು ಹೊರತುಪಡಿಸಿ ಇನ್ನುಳಿದ ಇತರ ಸ್ತ್ರೀಯರಿಗೆ ಪರಸ್ತ್ರೀಯರೆಂದು ಹೆಸರು. ಪರಸ್ತ್ರೀ ಗಮನವು ಇಹಪರಗಳಲ್ಲಿ ದುಃಖ ಮತ್ತು ಭಯವನ್ನು ಉಂಟು ಮಾಡತಕ್ಕದ್ದೆಂದು ಅರಿತು ಪರಸ್ತ್ರೀ ಸಹವಾಸವನ್ನು ತಾನು ಮಾಡದೆ ಇತರರನ್ನು ಮಾಡುವಂತೆ ಪ್ರೇರೇಪಿಸದೆ ತನ್ನ ಸ್ತ್ರೀಯಲ್ಲಿ ಮಾತ್ರ ಸಂತೋಷದಿಂದಿರುವುದಕ್ಕೆ ಪರಸ್ತ್ರೀ ತ್ಯಾಗ ಅಥವಾ ಸ್ವಾಧಾರ ಸಂತೋಷವೆಂಬ ಅಣುವ್ರತವೆಂದು ಹೆಸರು. ಅಂತಹ ನಿಯಮವುಳ್ಳವನಿಗೆ ಪರಸ್ತ್ರೀ ತ್ಯಾಗಿ ಅಥವಾ ಸ್ವಾಧಾರ ಸಂತೋಷಿ ಎಂದು ಹೇಳಲಾಗುತ್ತದೆ.